ಪರಿವರ್ತನೆಯನ್ನೇ ಕಾಣುತ್ತಾ ಇದ್ದೇನಲ್ಲ. ಸೂರ್ಯನ ಕಿರಣಗಳೇ ಕಾಣದ ಈ ಕಾಡಲ್ಲಿಂದು ಕೋಟಿ ಸೂರ್ಯರು ಕಿರಣಗಳು ಪ್ರವೇಶಿಸಿದ್ರೆ ಹೇಗೆ ಕಾಣುತ್ತದೋ ಆ ರೀತಿಯಾಗಿ ಕಾಣುತ್ತಾ ಉಂಟಲ್ಲ. ಹಾಗಿದ್ರೆ ಇಲ್ಲಿ ಯಾವುದೋ ಅತಿಮಾನುಷ ಶಕ್ತಿ ಇದೆ ಎನ್ನುವುದೇ ಸ್ಪಷ್ಟ. ಏನೇ ಇರಲಿ, ನಾನು ಬಂದದ್ದು ಕದಂಬ ಕಾಮಿನಿಯನ್ನು ಕಾಣುವುದಕ್ಕೆ ತಾನೇ. ಹಾಗೆಂದು ಮುಂದೆ ನೋಡಿದಾಗ ಅದು ಅಂಬರ ಪಥದಿಂದ ಕನಕದ ಉಯ್ಯಾಲೆ ಒಂದು ಕೆಳಗಿಳಿದು ಬಂದಿದೆ. ಅದರಲ್ಲಿ ಕುಳಿತುಕೊಂಡು ಗಾಯನವನ್ನು ಪಾಡುತ್ತಾ ಕುಳಿತುಕೊಂಡವಳಿದ್ದಾಳೆ. ಅಮ್ಮ, ಆಕೆಯನ್ನು ಕಾಣುವಾಗ ಬ್ರಹ್ಮಾಂಡ ಕೋಟಿಯನ್ನೇ ಆಕೆ ಉದರದಲ್ಲಿ ಧರಿಸಿಕೊಂಡಂತೆ ಕಾಣ್ತಾ ಉಂಟಲ್ಲ. ಶಿವ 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 ಶಿವ. ಕೇವಲ ಚಂಡಮುಂಡರಿಂದ ವಿಚಾರವನ್ನು ತಿಳಿದಂತಹ ನಮ್ಮೊಡೆಯ ಶುಂಭ ಮನ್ಮಥನ ಶರಹತುಗೆ ಸಿಲುಕಿ ಈಕೆಯನ್ನು ಬಯಸಿದೆನಲ್ಲ. ಬಯಸಿದ್ದು ಮಾತ್ರವಲ್ಲ, ಬಯಸಿದರೆ ಈಕೆ ಸಿಕ್ಕುವಳೆ, ಸಿಕ್ಕಿದರು ದಕ್ಕುವಳೆ, ದಕ್ಕಿದರು ಕೂಡ ಆತನಿಗೆ ಉಳಿಸಿಕೊಳ್ಳುವುದು ಸಾಧ್ಯವಾಗುತ್ತದೆ. ಇಲ್ಲ, ನಮ್ಮದು ಬರೇ ಮಕ್ಕಳಾಟಿಕೆ ಆಗಿ ಹೋಯ್ತಲ್ಲ. ಈ ಬಾರಿ ಶುಂಭ ಕೆಟ್ಟದ್ದು ಮಾತ್ರವಲ್ಲ, ಪೂರ್ತಿ ದಾನವಾಕುಲವೇ ಕೆಟ್ಟು ಹೋಯಿತು. ಏನೇ ಇರಲಿ, ಬಂದಂತ ವಿಚಾರವನ್ನು ಆಕೆಯಲ್ಲೇ ತಿಳಿಸುತ್ತೇನೆ. ಜನನಿ.